Ustad Zakir Hussain ಈ ಹೆಸರು ಕೇಳಿದ್ರೆ ಸಂಗೀತ ಪ್ರಿಯರಲ್ಲಿ ಒಂದ್ ರೀತಿಯ ರೋಮಾಂಚನ, ಸಂಗೀತವನ್ನ ಆಸ್ವಾದಿಸೋರಲ್ಲಿ ಪುಳಕ. ನಿಜಾರ್ಥದಲ್ಲಿ ಸಂಗೀತದ ಉಸ್ತಾದ್ ಆಗಿದ್ದವರು Zakir Hussain. ಜಗತ್ತಿನ ಸಾರ್ವಕಾಲಿಕ ಶ್ರೇಷ್ಠ ತಬಲಾ ವಾದಕರಲ್ಲಿ ಒಬ್ರು ಅಂತ ವ್ಯಾಪಕವಾಗಿ ಪರಿಗಣಿಸಲಾದ ವಿಶ್ವವಿಖ್ಯಾತ ತಬಲಾ ವಾದಕ Ustad Zakir Hussain ರವಿವಾರ ಇಹಲೋಕ ತ್ಯಜಿಸಿದ್ದಾರೆ. ಹೃದಯ ಸಂಬಂಧಿ ಸಮಸ್ಯೆಗಳಿಂದ ಬಳಲ್ತಾ ಇದ್ದ ಅವರು ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ತಬಲಾ ಮಾಂತ್ರಿಕ ಅಂತಾನೆ ಜನಪ್ರಿಯರಾಗಿದ್ದ Zakir Hussain ಅವರ ನಿಧನದೊಂದಿಗೆ ಸಂಗೀತ ಜಗತ್ತಿನ ಅನರ್ಘ್ಯ ರತ್ನವೊಂದು ಕಣ್ಮರೆಯಾಗಿದೆ. ಸಂಗೀತದ ಬಗ್ಗೆ ತೀರಾ ಅಷ್ಟೇನೂ ಆಸಕ್ತಿ ಇಲ್ಲದವರಿಗೂ Ustad Zakir Hussain ಚಿರಪರಿಚಿತ ಅನ್ನುವಷ್ಟರ ಮಟ್ಟಿಗೆ ಅವರು ತಬಲ ವಾದನದ ಮೂಲಕ ವಿಶ್ವದಾದ್ಯಂತ ಜನಪ್ರಿಯತೆ ಗಳಿಸಿದ್ರು. ತಬಲಾ ಅಂದ್ರೆ Ustad Zakir Hussain, Ustad Zakir Hussain ಅಂದ್ರೆ ತಬಲಾ ಅನ್ನುವಷ್ಟು ಅವರು ತಬಲಾ ಮೂಲಕ ಜಾಗತಿಕ ಮನ್ನಣೆ ಗಳಿಸಿದ್ರು. ತಬಲಾ ವಾದನದಲ್ಲಿ ಅವರು ಗಳಿಸಿದ್ದ ನೈಪುಣ್ಯ, ಅವರ ಮಾಂತ್ರಿಕ ಸ್ಪರ್ಶ, ಅವರ ಬೆರಳುಗಳು ತಬಲಾ ಮೂಲಕ ಹೊರಡಿಸ್ತಾ ಇದ್ದ ವೈವಿಧ್ಯಮಯ ಧ್ವನಿಗಳು, ತಬಲಾ ಮೂಲಕವೇ ಅವರು ಮಾಡ್ತಿದ್ದ ಸಂಗೀತದ ಮ್ಯಾಜಿಕ್ ಎಲ್ಲವೂ ಅನನ್ಯ, ವಿಶಿಷ್ಟ, ಅತ್ಯದ್ಭುತ. Ustad Zakir Hussain ಅವರಿಗೆ Ustad Zakir Hussain ಅವರೊಬ್ಬರೇ ಸಾಟಿ. ಅವ್ರ ಹಾಗೆ ಬೇರೆ ಯಾರೂ ಇರ್ಲೂ ಇಲ್ಲ, ಇನ್ ಬರೋದೂ ಇಲ್ಲ. ಸಂಗೀತ ಲೋಕದ ಅಂತಹ ಮಾಸ್ಟರ್ ಪೀಸ್ ಆಗಿದ್ರು Ustad Zakir Hussain. Ustad Zakir Hussain ಶ್ರೇಷ್ಠ ತಬಲಾ ವಾದಕ, ಸಂಯೋಜಕ, ತಾಳವಾದ್ಯ, ಸಂಗೀತ ನಿರ್ಮಾಪಕ ಮತ್ತು ಚಲನಚಿತ್ರ ನಟರೂ ಆಗಿದ್ರು. ಅವರು ಖ್ಯಾತ ತಬಲಾ ವಾದಕ ಅಲ್ಲಾ ರಖಾ ಅವರ ಹಿರಿಯ ಮಗ. ಅವರು ಭಾರತ ಸರ್ಕಾರದಿಂದ 1988ರಲ್ಲಿ ಪದ್ಮಶ್ರೀ, 2002ರಲ್ಲಿ ಪದ್ಮಭೂಷಣ ಮತ್ತು 2023ರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. 2009ರಲ್ಲಿ ಹುಸೇನ್ ಅವರು ಮಿಕ್ಕಿ ಹಾರ್ಟ್ ಮತ್ತು ಜಿಯೋವಾನಿ ಹಿಡಲ್ಗೋ ಅವರ ಸಹಯೋಗದ ಆಲ್ಬಮ್ ಗ್ಲೋಬಲ್ ಡ್ರಮ್ ಪ್ರಾಜೆಕ್ಟ್ಗಾಗಿ ಸಮಕಾಲೀನ ವಿಶ್ವ ಸಂಗೀತ ಆಲ್ಬಮ್ ವಿಭಾಗದಲ್ಲಿ ಪ್ರತಿಷ್ಠಿತ ಗ್ರಾಮಿ ಪ್ರಶಸ್ತಿಯನ್ನು ಗೆದ್ದಿದ್ರು. ಅವರು 1990ರಲ್ಲಿ ಭಾರತ ಸರ್ಕಾರದ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್, 2018ರಲ್ಲಿ ರತ್ನ ಸದಸ್ಯತ್ವ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. 1999ರಲ್ಲಿ ಅವರಿಗೆ United States National Endowment for the Arts National Heritage Fellowship ಅನ್ನು ನೀಡಲಾಯಿತು. ಇದು ಸಾಂಪ್ರದಾಯಿಕ ಸಂಗೀತಗಾರರು ಹಾಗೂ ಕಲಾವಿದರಿಗೆ ನೀಡಲಾಗುವ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ಹುಸೇನ್ 7 ಗ್ರಾಮಿ ಪ್ರಶಸ್ತಿ ನಾಮನಿರ್ದೇಶನಗಳನ್ನು ಸ್ವೀಕರಿಸಿದ್ದಾರೆ. ಅದರಲ್ಲಿ 4 ಬಾರಿ ಗೆದ್ದಿದ್ದಾರೆ. ಅವರು ಇತ್ತೀಚೆಗೆ ಫೆಬ್ರವರಿ 2024ರಲ್ಲಿ 3 ಗ್ರಾಮಿಗಳನ್ನು ಪಡೆದರು. Zakir Hussain ಅಲ್ಲಾರಖಾ ಖುರೇಶಿ ಅವರು ಮಾರ್ಚ್ 9, 1951ರಂದು ಭಾರತದ ಮುಂಬೈನಲ್ಲಿ ಜನಿಸಿದ್ರು. ಅವರು ಮಾಹಿಮ್ನಲ್ಲಿರುವ ಸೇಂಟ್ ಮೈಕಲ್ಸ್ ಹೈಸ್ಕೂಲ್ನಲ್ಲಿ ವ್ಯಾಸಂಗ ಮಾಡಿದ್ರು ಮತ್ತು ಮುಂಬೈನ ಸೇಂಟ್ ಝೇವಿಯರ್ ಕಾಲೇಜ್ನಿಂದ ಪದವಿ ಪಡೆದ್ರು. 1973ರಲ್ಲಿ ಆರಂಭವಾದ ಅವರ ಸಂಗೀತ ಪಯಣ ಈಗ ಅಂದ್ರೆ 2024ರಲ್ಲಿ ಅವರ ನಿಧನದೊಂದಿಗೆ ಮುಗಿದಿದೆ. ಆದರೆ Ustad Zakir Hussain ಅವರ ಸಂಗೀತಕ್ಕೆ ಕೊನೆ ಅನ್ನೋದಿಲ್ಲ.
ಅದು ಎಂದೆಂದಿಗೂ ಸಂಗೀತ ಪ್ರಿಯರ ಜೊತೆ ಉಳಿದುಕೊಳ್ಳುತ್ತೆ. ಅಂತಹ ಮಾಂತ್ರಿಕ ಶಕ್ತಿ ಅವರ ಸಂಗೀತಕ್ಕಿತ್ತು. Ustad Zakir Hussain ಅವರು ಖಾಸಗಿ ಕೂಟಗಳು, ಕಾರ್ಪೊರೇಟ್ ಕಾರ್ಯಕ್ರಮಗಳು ಅಥವಾ ಮದುವೆಗಳಲ್ಲಿ ತಬಲಾ ವಾದನಕ್ಕೆ ಹೋಗ್ತಿರ್ಲಿಲ್ಲ. ಜನರು ಬೆರೆಯಲು, ಕುಡಿಯಲು ಅಥವಾ ಊಟವನ್ನ ಆನಂದಿಸೋಕೆ ಬರುವ ಕಾರ್ಯಕ್ರಮಗಳಲ್ಲಿ ಸಂಗೀತವನ್ನ ಕೇಳಬಾರದು ಅನ್ನೋದು ಅವರ ನಂಬಿಕೆಯಾಗಿತ್ತು. ಸಂಗೀತ ಆ ಕಾರ್ಯಕ್ರಮದ ಏಕೈಕ ಉದ್ದೇಶ ಆಗಿರಬೇಕು, ಹಾಗಿದ್ರೆ ಮಾತ್ರ ಸಂಗೀತವನ್ನ ಕೇಳಬೇಕು ಅನ್ನೋದು ಅವರ ಅಭಿಪ್ರಾಯ ಆಗಿತ್ತು. ಝಾಕ್ ಮತ್ತು ರಾಕ್ನಂತಹ ಸಂಗೀತ ಪ್ರಕಾರಗಳೊಂದಿಗೆ ತಬಲಾವನ್ನ ಸಂಯೋಜಿಸುವ ಅವರ ಆಸಕ್ತಿ ಹಾಗೂ ಸಾಮರ್ಥ್ಯ ಅವರಿಗೆ ಜಾಗತಿಕ ಖ್ಯಾತಿ ತಂದಿತ್ತು. ತಮ್ಮ ಸಂಗೀತದ ಪಾರಂಪರಿಕ ಬೇರುಗಳನ್ನ ಗೌರವಿಸ್ತಾನೆ ಹೊಸತನವನ್ನ ಹುಡುಕುವ ಹಾಗೂ ಅದನ್ನ ಅದ್ಭುತವಾಗಿ ಅಳವಡಿಸಿಕೊಳ್ಳುವ ಧೈರ್ಯವನ್ನ ತೋರಿಸಿದವರು Ustad Zakir Hussain. ಸಾಂಪ್ರದಾಯಿಕ ವಾದ್ಯಗಳು ಜನಪ್ರಿಯತೆಯನ್ನ ಕಳೆದುಕೊಳ್ಳುತ್ತಿರುವ ಯುಗದಲ್ಲಿ Zakir Hussain ಅವರು ತಬಲಾವನ್ನ ಮಾತ್ರ ಬಳಸಿ ನಿಬ್ಬೆರಗಾಗುವಷ್ಟು ಅಂತಾರಾಷ್ಟ್ರೀಯ ಮೆಚ್ಚುಗೆಯನ್ನ ಗಳಿಸಿದ್ರು. ತಬಲಾವನ್ನ ಕಲಿಯೋಕೆ ಮತ್ತು ಅದನ್ನ ಮುಂದೆ ತೆಗೆದುಕೊಂಡು ಹೋಗೋಕೆ ಅನೇಕ ಯುವ ಸಂಗೀತಗಾರರನ್ನ Zakir Hussain ಪ್ರೇರೇಪಿಸಿದ್ದಾರೆ. ಈ ಯುವ ತಬಲಗಾರರು ಅವರ ಪರಂಪರೆಯನ್ನ ಹಾಗೆಯೇ ಮುಂದುವರಿಸ್ತಾರೆ ಅಂತ ಆಶಿಸೋಣ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.